ಜಮೀನು ಮಂಜೂರು ಮಾಡಿಲ್ಲ ಅಂದ್ರೆ ಉಪವಾಸ ಸತ್ಯಾಗ್ರಹ ಗ್ಯಾರಂಟಿ. ಇದೇ ತಿಂಗಳು ಇಪ್ಪತ್ತೈದರ ನಂತರ ಉಪವಾಸ ಸತ್ಯಾಗ್ರಹ ಮಾಡುವ ಎಚ್ಚರಿಕೆ ಕೊಟ್ಟ ಮಾಜಿ ಸೈನಿಕ. ಇಪ್ಪತ್ನಾಲ್ಕು ವರ್ಷದಿಂದ ಜಮೀನಿಗಾಗಿ ಮಾಜಿ ಸೈನಿಕನ ಅಲೆದಾಟ. ಈತನ ಹೆಸರು ಶಿವಾನಂದ ರೆಡ್ಡಿ. ಚಿಂತಾಮಣಿ ತಾಲೂಕಿನ ರಾಯಪಲ್ಲಿ ಗ್ರಾಮದವರು. ಬರೋಬ್ಬರಿ ಹದಿನೇಳು ವರ್ಷ ಭಾರತೀಯ ಸೇನೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಗಡಿಯಲ್ಲಿಯೇ ನಡೆದ ಅಪಘಾತವೊಂದರಲ್ಲಿ ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆಯೇ ಸೂಚಿಸಿ ಎರಡೂವರೆ ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಇದೇ ಒಂದು ವಿಚಾರಕ್ಕೆ ಒಂದು ಹೆಜ್ಜೆ ಮುಂದೆ ಹಾಕಿರುವ ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಇದೇ ತಿಂಗಳು ಇಪ್ಪತ್ತೈದರವರೆಗೆ ತಾಲೂಕಿನ ಆಡಳಿತ ಜಿಲ್ಲಾಡಳಿತ ಜಮೀನು ಮಂಜೂರು ಮಾಡಿಕೊಡದಿದ್ದರೆ ಉಪವಾಸ ಸತ್ಯಾಗ್ರಹ ಕೂರಲು ಅವರು ಸಜ್ಜಾಗಿರುವುದಾಗಿ ಇಂದು ಮಾಧ್ಯಮದವರಿಗೆ ಹೇಳಿದ್ರು. ಮುಂದಿನ ದಿನಗಳಲ್ಲಿ ಆಗು ಹೋಗುವ ಅನಾಹುತಗಳಿಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಆಡಳಿತವೇ ನೇರ ಕಾರಣ ಎಂದ ಅವರು ದೂರಿದರು. ಈಗಲಾದರೂ ದೇಶ ರಕ್ಷಣೆಗಾಗಿ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಗಡಿಯಲ್ಲಿ ಹದಿನೇಳು ವರ್ಷ ಸೇವೆ ಸಲ್ಲಿಸಿ ಬಂದ ಯೋಧನೊಬ್ಬನಿಗೆ ಸರ್ಕಾರದಿಂದ ನೀಡಬೇಕಾದ ಜಮೀನು ನೀಡಲು ಅಧಿಕಾರಿಗಳು ಮಾಡಿರುವ ನಿರ್ಲಕ್ಷ್ಯ ಮಿಸಲಾರದ ಅಪರಾಧವೇ ಸರಿ. ಅಲ್ಲದೆ ದೇಶ ಕಾಯುವ ಸೈನಿಕನಿಂದಲೇ ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಅಧಿಕಾರಿಗಳು ಮತ್ತು ರೈತ ಮುಖಂಡನೆಂಬ ಮುಖವಾಡ ತೊಟ್ಟ ಭ್ರಷ್ಟರನ್ನ ಜೈಲಿಗೆ ಕಳುಹಿಸಿದ್ದಾರೆ. ಈ ಯೋಧ ಮಾಡಿದ ಅಪರಾಧವ ಗೊತ್ತಿಲ್ಲ, ಆದರೆ ದೇಶ ಸೇವೆಗಾಗಿ ಅಂಗವಿಕಲನಾಗಿರುವ ಸೈನಿಕನ ವಿಚಾರದಲ್ಲಿ ನಮ್ಮ ಅಧಿಕಾರಿಗಳು ನಡೆದುಕೊಂಡ ರೀತಿ ಅಮಾನವೀಯವಾಗಿದ್ದು, ಇಂತಹ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಜೊತೆಗೆ ಮಾಜಿ ಸೈನಿಕನಿಗೆ ಸಿಗಬೇಕಾದ ಜಮೀನು ಸಿಗಲಿ ಎಂದು ನಮ್ಮ ಸುದ್ದಿ ವಾಹಿನಿಯ ಕಳಕಳಿಯ ಮನವಿ.
ನನಗೆ ನ್ಯಾಯ ಸಿಗುತ್ತೆ ಅಂತ ಭರವಸೆ ಇಕ್ಕಿ ಈ ಕೊನೆ ಕೊನೆಯ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ತಹಶೀಲ್ದಾರ್ ಏನು ಹೇಳಿದ್ದಾರೆ?
ತಹಸೀಲ್ದಾರ್ ಬಂದಾಗಿಂದ ಮಾಡ್ತಾನೆ ಇದ್ದಾರೆ. ಸೆಪ್ಟೆಂಬರ್ ಅಲ್ಲೇ ವಾರ ಟೈಮ್ ತಗೊಂಡಿದ್ರು. ಎಲ್ಲ ನಿಮಗೆ ನಿಮಗೆ ಗೊತ್ತಿರುವಂತ ವಿಚಾರ. ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಅಲ್ಲೇ ಒಂದು ವಾರ ಕಾಲ ಕಾಲ ಕಾಲಾವಕಾಶ ತಗೊಂಡಿದ್ರು. ಇದುವರೆಗೂ ಏನು ಅದರ ಆಕ್ಷನ್ ಆಗೇ ಇಲ್ಲ.
ಈಗ ಜಿಲ್ಲಾಧಿಕಾರಿಗಳು ತಾವು ಹೋಗಿ
ಕೊಡ್ತಾ ಇದ್ದಾರೆ ಅಲ್ಲೇ. ಅಂದ್ರೆ ಮೂಲ ಇಲ್ಲಿ ಇಲ್ಲಿಂದ ಏನಂತಾರೆ ಪ್ರೋಸೆಸ್ ಆಗ್ಬೇಕಲ್ಲ, ಮೂಲ ಇಲ್ಲಿದೆಯಲ್ಲ, ಇವ್ರು ಮಾಡದೆ ಜಿಲ್ಲಾಧಿಕಾರಿಗಳು ಹೆಂಗ್ ಮಾಡೋಕ್ಕಾಗುತ್ತೆ?
ನಿಮ್ಗೆಲ್ಲ ನಾ ಗುಡ್ಸ್ಕೊಟ್ಟಿದ್ದಾರ ಜಾಗ?
ಒಂದೆಲ್ಲ ಎರಡಲ್ಲ ಮೂರೆಲ್ಲ ಐದು ಜಾಗ ಗುರ್ಸಿದಾರೆ. ನಾಲ್ಕು ಜಾಗ ಅವರೇ ತೋರಿಸಿರೋಂಥ ಜಾಗಗಳು ನಾಲ್ಕು, ನಾಲ್ಕರಲ್ಲಿ ಯಾವ್ದೋ ಒಂದು ಕೊಳ್ಳಿ. ಈಗ ಐದನೇದಕ್ಕೆ ಹೋಗಿದಾರೆ, ಎಲ್ಲ ಚಿಲ್ಕಲ್ ನೇರ್ಪಿಗೆ ಹೋಗಿದ್ದಾರೆ. ನನಗೇನಕ್ಕೆ ಸಮಯ ಬೇಕು? ನಾನು ಮೊದಲೇ ನಾನು ಕುಂಟ, ನಾನು ಅಂಗವಿಕಲ, ನಾನು ಚಿಲ್ಕಲ್ ನೇರ್ಪ್ ಯಾಕೆ ಹೋಗ್ಲಿ? ಈಗ ಈಗ ಇರೋ ನಂಬರ್ಗಳಲ್ಲಿ ಇನ್ನೂರ ಮೂವತ್ತು ಎಕರೆ, ಮುನ್ನೂರು ಎಕರೆ, ನೂರ ಇಪ್ಪತ್ತು ಎಕರೆ ಇದಾವಲ್ಲ, ಈಗಲೂ ಇದೆ ಪಾಣಿಯಲ್ಲಿ ಸರ್ಕಾರಿ ಜಾಗ ಅಂತ. ಆ ಇನ್ನೂರ ಮೂವತ್ತು ಎಕರೆ ಅಂದ್ರೆ ಅದು ನಮ್ಮ ಹತ್ತು ನಮ್ಮ ಪಾಲೆಲ್ಲ ಆಯ್ತು. ಇನ್ನೂರ ಮೂವತ್ತಂದ್ರೆ ಇಪ್ಪತ್ಮೂರು ಕುಂಟ್ ಇಪ್ಪತ್ಮೂರು ಎಕರೆ ನಮ್ಮ ಭಾಗ ಇದೆಯಲ್ಲ, ಅದು ಯಾಕೆ ಸಮಯ ಕೊಡ್ತಾ ಇಲ್ಲ? ಅದ್ರಲ್ಲಿ ಕೊಡಿ. ನಮ್ಮ ಭಾಗ ಕಿತ್ತು ಬೇರೆಯವ್ರು ಕೊಡೋದಕ್ಕೆ ನಿಮ್ಗೆ ನಿಮ್ಗೆ ಯಾರು ಹಾಕೊಟ್ಟವ್ರು? ನಮ್ಮ ಹತ್ತು ಪರ್ಸೆಂಟ್ ನಮಗ್ ಕೊಡ್ಬೇಕಾಗಿರೋ ಭಾಗ ಬೇರೆಯವ್ರು ಕೊಡೋದಕ್ಕೆ ನೀವ್ಯಾರು? ನಮ್ಮ ಭಾಗ ನಮಗ್ ಕೊಡಿ. ಇದ್ರಲ್ಲಿ ಐವತ್ಮೂರು ಹಾಕಿದಾರ, ಐವತ್ತೇಳು ಹಾಕಿದಾರ, ಅವ್ರು ಕೊಡಿ. ಐವತ್ತೇಳು ಐವತ್ಮೂರು ಕೊಡಿ, ನಾವು ಬೇಡ ಅನ್ನಲ್ಲ. ನಮ್ಮ ಭಾಗ ನಮಗ್ ಕೊಡಿ ಸ್ವಾಮಿ. ನಮ್ಮ ಭಾಗ ಬೇರೆಯವ್ರು ಕಿತ್ತು ಕೊಡೋದಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಯಾರು ನಿಮ್ಗೆ ಯಾರು ಹೇಳೋರು ಕೇಳೋರು ಇಲ್ವಾ? ನಿಮಗೆ ಕಾನೂನು ಇಲ್ವಾ? ಡಾಕ್ಟರ್ ಅಂಬ ಅಂಬೇಡ್ಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋ ಸಂವಿಧಾನ ನಿಮ್ಗೆ ಲೆಕ್ಕಕ್ಕಿಲ್ವಾ? ಇದುವರೆಗೂ ಗಾಂಧಿ ತಾತ ಮಾಡಿರೋ ಒಂದು ಹೋರಾಟ, ಶಾಂತಿಯುತ ಹೋರಾಟ, ಶಾಂತಿಯುತವಾಗಿ ಇದುವರೆಗೂ ಇಪ್ಪತ್ತೈದು ವರ್ಷಗಳ ಕಾಲ ಶಾಂತಿಯುತವಾಗಿ ನಾನು ಹೋರಾಟ ಮಾಡ್ಕೊಂಡ್ ಬಂದಿದ್ದೀನಿ. ಈ ಶಾಂತಿ ಶಾಂತಿಯುತ ಹೋರಾಟಕ್ಕೆ ಏನ್ ನ್ಯಾಯನೇ ಇಲ್ವಾ? ಕರುಣೆನೇ ಇಲ್ವಾ?